Hi guys, ಎಲ್ಲರೂ ಕೂಡ ನಮಸ್ಕಾರ. ಎ ಎಸ್ ಬಿ ಅಕಾಡೆಮಿಗೆ ಸ್ವಾಗತ. ನೋಡಿ guys, I T I versus tenth R R B group D ಏನು ಇದು ಕೋರ್ಟ್ ಕೇಸ್ ಆಗಿತ್ತು, ಅದು ತೀರ್ಪು ಯಾವಾಗ ಬರ್ತದೆ ನೋಡೋಣ. ಮತ್ತು ತೀರ್ಪು ಯಾವ ಕಡೆ ಆಗ್ತದೆ ಅಂತೇಳಿ ನೋಡೋಣ. ಮತ್ತು ಏನಾಗಬೇಕು ಅನ್ನೋಂಥದ್ದು ನೋಡೋಣ. ಹಾಗೆ ಎಕ್ಸಾಮ್ ಯಾವಾಗ ನಡೀತವೆ ಅಂತ ಹೇಳೋಣ. ಈ ವಿಡಿಯೋದಲ್ಲಿ ಎಲ್ಲ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀವಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಂಬಿಡಿ. ಓಕೆ, ನೋಡಿ ಗೈಸ್, ಅದು ಅಕ್ಟೋಬರ್ ಮೂವತ್ತನೇ ತಾರೀಕಿಗೆ ಕೋರ್ಟ್ ಕೇಸ್ ಅನ್ನುವಂಥದ್ದು ಬರ್ತದೆ. ಕೋರ್ಟ್ ಕೇಸ್ ಏನು ಬರ್ತದೆ ಯಾರು ಹೇಳೋಕ್ಕಾಗಂಗಿಲ್ಲ. ಯಾಕಾಗಂಗಿಲ್ಲ? ಅದು ಕೋರ್ಟ್ ಬಂದ ಮೇಲೇ ಗೊತ್ತಾಗೋದು. I T ಐದವ್ರಿಗೆ ಕೊಟ್ಟರೆ ಟೆಂತ್ ಅವರು ಬೇಜಾರಾಗ್ತಾರೆ, ಟೆಂತ್ ಅವ್ರಿಗೆ ಕೊಟ್ಟರೆ I T ಐದವರು ಬೇಜಾರಾಗ್ತಾರೆ. ಹಾಗಾಗಿ ಕೋರ್ಟಿನ ತನಕನೂ ಒಯ್ದಿದ್ದಾರೆ. ಹಾಗಿದ್ರೆ ಏನು ಮಾಡಬೇಕು? ನನ್ನ ಅನಿಸಿಕೆಯ ಪ್ರಕಾರ ಇಬ್ಬರಿಗೂ ಸಮಾನವಾಗಿ ಕೊಡಬೇಕು. I T ಐದವ್ರಿಗೆ ಅನ್ಯಾಯ ಮಾಡಬಾರ್ದು, ಟೆಂತ್ ಅವ್ರಿಗೂ ಅನ್ಯಾಯ ಮಾಡಬಾರ್ದು. ಓನ್ಲಿ ಇಬ್ಬರಿಗೆ ತೆಗೆದುಬಿಟ್ಟು ಇಬ್ಬರು ಅಪ್ಲೈ ಮಾಡಬೇಕು ಅನ್ನುವಂಥದ್ದು ಕೋರ್ಟ್ ಕೇಸ್ ಆಗಬಹುದು ಅನ್ನುವಂಥ ನಂದೊಂದು ಡಿಸಿಷನ್ ಗೈಸ್. ಮತ್ತು ನಿಮ್ಮ ಡಿಸಿಷನ್ ಏನು ಅಂತಂದು ಕಮೆಂಟ್ ಬಾಕ್ಸು ತಿಳಿಸಿ. ಟೆಂತ್ ಆದರೆ ಒಳ್ಳೇದಾ ಅಥವಾ I T I ಆದರೆ ಒಳ್ಳೇದಾ ಅಥವಾ ಇಬ್ಬರಿಗೂ ಬೇಕಾ ಅನ್ನುವಂಥದ್ದು ಕಮೆಂಟ್ ಬಾಕ್ಸ್ನ ತಿಳ್ಸೋಕ್ಕೆ ಸಾಧ್ಯವಾಗಬೇಕು. ಇದರಿಂದ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. ಓಕೆ, ಯಾರ್ಯಾರಿಗೆ ಎರಡೂ ಬೇಕು ಅನ್ನೋಂಥವ್ರಿಗೆ ಕಮೆಂಟ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಒಂದು ಲೈಕಾರು ಮಾಡಿ, ಗೊತ್ತಾಗುತ್ತೆ ನನಗೆ ಎರಡೂ ಬೇಕು ಅನ್ನುವಂಥವ್ರು ಎಷ್ಟು ಜನ ಇದ್ದೀರಾ ಅಂತ. ಓಕೆ ಗೈಸ್, ಎಕ್ಸಾಮ್ ಯಾವಾಗ ನಡೀತವೆ ಅಂತಂದರೆ ಎಕ್ಸಾಮು ಹದಿನೇಳನೇ ತಾರೀಕಿಗೆ ನವೆಂಬರ್ಗೆ ನಡೆಸ್ಬೇಕಂತ ಮಾಡಿದ್ದಾರೆ. ಅವರು ಯಾವ ಆಧಾರದ ಮೇಲೆ ನಡೆಸಬೇಕು ಅಂತೇಳಿ ಹ್ಞೂ ಏನೂ ಮಾಹಿತಿ ಇಲ್ಲ. ಆ ಕೋರ್ಟ್ ಕೇಸು ಬಂದಿಲ್ಲ. ಅವರು ನವೆಂಬರ್ ಹದಿನೇಳಕ್ಕೆ ಯಾಕಿಟ್ರು ಅನ್ನುವಂಥದ್ದು ಗೊಂದಲಮಯ ಪ್ರಶ್ನೆ. ಆದರೂ ನೋಡೋಣ, ಎಕ್ಸಾಮ್ ನಡೀತಾವ ಇಲ್ವಾ ಅಂತ ಕೇಳಿದರೆ ನಡೆಯುವ ಸಾಧ್ಯತೆ ಇದೆ. ಯಾಕಂದರೆ ಕೋರ್ಟ್ ಕೇಸು ಮೂವತ್ತನೇ ತಾರೀಕಿಗೆ ಬರ್ತದೆ. ಅದು ಬಂದಮೇಲೆ ಎಕ್ಸಾಮ್ ಇಡುವಂಥ ಪಾಸಿಬಿಲಿಟೀಸ್ ಇದೆ. ಹದಿನೇಳನೇ ತಾರೀಕಿಗೆ ಎಕ್ಸಾಮ್ ಅನ್ನುವಂಥದ್ದು ನಡೀತಾ ಹೋಗ್ತವೆ. ಅಲ್ಲಿಂದ ನಿಮಗೆ ಹದಿನೈದರಿಂದ ಒಂದು ತಿಂಗಳು ಎಕ್ಸಾಮ್ ನಡೆಯುವಂಥ ಸಾಧ್ಯತೆ ಇದೆ. ನಿಮ್ಮ ನಿಮ್ಮ ಸೆಂಟ್ರನ್ನ ಚೂಸ್ ಮಾಡ್ಕೊಂಡಿರಿ. ನಿಮಗೆ ಹತ್ತಿರವಾದ ಸೆಂಟ್ರ್ ಕೂಡ ಚೂಸ್ ಮಾಡ್ಕೊಂಡಿರ್ತೀರಿ. ಅಲ್ಲಿಗೆ ಹೋಗಿ ಎಕ್ಸಾಮನ್ನು ಬರೀಬೇಕು. ಅಕಸ್ಮಾತ್ ನೀವು ಹುಬ್ಳಿಗೆ ಏನಾದ್ರು ಸೆಲೆಕ್ಟ್ ಮಾಡ್ಕೊಂಡಿದ್ರೆ, ನಿಮ್ಮದು ಎಕ್ಸಾಂಪಲ್ ಧಾರವಾಡ ಏನಾದ್ರು ಅಂದ್ಕೊಳ್ಳಿ, ಬಾಗಲಕೋಟೆ ಅಂದ್ಕೊಳ್ಳಿ, ಬಿಜಾಪುರ ಅಂದ್ಕೊಳ್ಳಿ, ನಿಮ್ದು ಯಾವುದೇ ಇದ್ದರೂ ಹುಬ್ಳಿಗೆ ಹಾಕಿರ್ತೀರ, ಇಲ್ಲ ಬೀದರ್ದವರು ಕಲಬುರ್ಗಿ ಹಾಕಿರ್ತೀರ. ಈ ರೀತಿ ಅಕಸ್ಮಾತ್ ಹಾಕಿದರೆ ಅದು ಕೆಲವೊಂದು ಸತ ಫುಲ್ ಆಗಿರ್ತವೆ ಸೀಟ್ಗಳು, ಅವು ಬರೋಕ್ಕೆ ಹೋಗಲ್ಲ. ಹಂಗಾಗಿ ನೀವು ಎರಡನೇ ಪ್ರಿಫರೆನ್ಸ್ ಕೊಟ್ಟಿರ್ತೀರಲ್ಲ, ಅಲ್ಲಿಗೆ ಬರ್ತದೆ ಎಕ್ಸಾಮ್. ಅಲ್ಲಿ ಹೋಗಿಬಿಟ್ಟು ಎಕ್ಸಾಮನ್ನು ಬರೀಬೇಕು ನೀಟಾಗಿ. ಓ ಇನ್ನೂ ಯಾರಾದರೂ ಫಾಸ್ಟಾಗಿ ರಿವಿಷನ್ ಮಾಡ್ಕೊಂಡಿಲ್ವೋ ಅಥವಾ ಇನ್ನೂ ಯಾರಾದರೂ ಸಿಲೆಬಸ್ ಮುಗಿಸಿಲ್ವೋ ಬೇಗ ಮುಗಿಸ್ಕೊಳ್ಳಿ. ಟೈಮ್ ಕಮ್ಮಿ ಇದೆ, ಇನ್ನು ಒಂದು ತಿಂಗಳು ಕೂಡ ಉಳಿದಿಲ್ಲ ನಿಮ್ಮ ಎಕ್ಸಾಮ್. ಓಕೆ, ಎಲ್ಲರಿಗೂ ಕೂಡ ಧನ್ಯವಾದ. All the very best.